ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Welcome back to our channel. ಇವತ್ತು ಒಂದು ಮಂಗಳವಾರ. ಇವತ್ತಿನ ವಿಡಿಯೋ ನಾನು ಇವತ್ತೇ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಮತ್ತು ಇವತ್ತು ರಾಯರ ಆರಾಧನೆ ಶುರುವಾಗಿರೋದ್ರಿಂದ ಮನೆಯೆಲ್ಲ ಸ್ವಚ್ಛ ಮಾಡಿ ಬೆಳಿಗ್ಗೆನೆ ಶಾಪ್ಗೆ ಹೋಗ್ಬೇಕಲ್ವ, ಹಾಗಾಗಿ ಮನೆಯೆಲ್ಲ ಸ್ವಚ್ಛ ಮಾಡಿ ಸ್ನಾನ ಎಲ್ಲ ಮುಗಿಸಿ ಪೂಜೆ ಕೂಡ ಮಾಡ್ಕೊಂಡಿದ್ದಾಯಿತು. ಪೂಜೆ ಮಾಡಿಕೊಂಡು ನಾನು ಇನ್ನೇನು ಶಾಪ್ಗೆ ಹೊರಡಬೇಕು ಅನ್ನೋ ಟೈಮಲ್ಲಿ ನಮ್ಮ ಮನೆಯವ್ರು ಫೋನ್ ಮಾಡಿದರು. ಯಾಕಂದರೆ ಟೂ ಡೇಸ್ ಬ್ಯಾಕು ಬ್ಯಾನರ್ಗೆ ಹೇಳಿ ಕೊಟ್ಟು ಬಂದಿದ್ದರು. ಬಟ್ ನನಗೆ ಯಾವುದೇ ರೀತಿ ಇನ್ಫಾರ್ಮೇಷನ್ ಇರಲಿಲ್ಲ ನನಗೆ ಬ್ಯಾನರ್ ಕೊಟ್ಟಿದ್ದಾರೆ ಅಂತ ಹೇಳಿ. ಮತ್ತು ಅವರು ನಿನ್ನೆ ನೈಟು ನೋಡಿ ಈ ರೀತಿಯಾಗಿ ಕಸ್ಟಮೈಸ್ ಮಾಡಿ ನನಗೆ ಕಳಿಸಿದ್ರು ವಾಟ್ಸಪ್ಪಲ್ಲಿ. ನೋಡಿ, ಎಲ್ಲ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇತ್ತು ಮತ್ತು ಕಲರು ಕೂಡ ನನಗೆ ಅಷ್ಟಾಗಿ ಇಷ್ಟ ಆಗಲಿಲ್ಲ. ಅದಕ್ಕೋಸ್ಕರ ನಾನೇ ಬರ್ತೀನಿ, ಅದನ್ನು ಓಕೆ ಮಾಡಬೇಡಿ ಅಂತ ಹೇಳಿ ಕಾಲ್ ಮಾಡಿ ಹೇಳಿದ್ದೆ. ಪೂಜೆ ಎಲ್ಲ ಮುಗಿಸಿ ನಾನು ಶಾಪ್ಗೆ ಹೋಗೋ ಅಂಥ ಟೈಮಲ್ಲಿ ಕಾಲ್ ಮಾಡಿ ಇನ್ನೊಂದು ಅರ್ಧ ಗಂಟೆಲಿ ಬರ್ತೀನಿ, ರೆಡಿಯಾಗಿರು ಹೋಗೋಣ ಅಂತ ಹೇಳಿ ಹೇಳಿದ್ರು. ಸರಿ ಆಯಿತು. ಮತ್ತು ಶಾಪೆಲ್ಲ ಕ್ಲೋಸ್ ಮಾಡಿ ಹೋಗಬೇಕು ಶಾಪ್ಗೆ ಹೋದರೆ ಇವಾಗ ಎಲ್ಲ ಮುಗಿಸ್ಕೊಂಡು ಆಮೇಲೆ ಶಾಪ್ ಓಪನ್ ಮಾಡೋಣ ಅಂತ ಹೇಳಿ ಹೊರಟಿದ್ದೆ. ಹಾಗೆ ಕೆಲವು ಜನ ಕೇಳಿದ್ರಲ್ವ, ಯೂಟ್ಯೂಬ್ ಚಾನಲ್ನ ಏನಕ್ಕೆ ಬೃಂದಾವನ fashion tech ಅಂತ ಹೇಳಿ ಇಟ್ಟಿದ್ದೀರಾ ಅಂತ ಹೇಳಿ. ಏನಿಲ್ಲ, ನಾನು ಯಾವುದೇ ಒಂದು ಕೆಲಸನ ಶುರು ಮಾಡಬೇಕಾದ್ರೂ ನನಗೆ ರಾಯರು ಅಂತಂದರೆ ತುಂಬ ಇಷ್ಟ. ಅದಕ್ಕೋಸ್ಕರ ಆ ರಾಯರ ಹೆಸರಲ್ಲೇ ಮಾಡೋದಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ನಾನು ಏನು ಇವಾಗ ಶಾಪ್ ಬ್ಯಾನರ್ ಏನು ಮಾಡಿಸಿದ್ದೀವಲ್ವ ಇವಾಗ ಇರುವಂಥದ್ದು ಪ್ರೆಸೆಂಟು, ಅದಕ್ಕೂ ಬೃಂದಾವನ ಫ್ಯಾಷನ್ ಅಂತಲೇ ಹೇಳಿ ಸ್ಟಾರ್ಟ್ ಮಾಡಿದ್ದು. ಬಟ್ ನಾನು ಯೂಟ್ಯೂಬ್ ಚಾನಲ್ಗೆ ಏನು ನೇಮ್ ಇಟ್ಟಿದೆ ಅಂತಂದರೆ ಸಿಂಪಲ್ ಸಂಸಾರ ಅಂತ ಹೇಳಿ ಯೂಟ್ಯೂಬ್ ಚಾನಲ್ ನೇಮ್ ಇಟ್ಟಿದೆ. ಬಟ್ ನಾನು ಶಾಪೆಲ್ಲ ಓಪನ್ ಮಾಡಿದ್ಮೇಲೆ ಇಲ್ಲ ಅದನ್ನು ಕೂಡ ಬೃಂದಾವನ ಫ್ಯಾಷನ್ ಅಂತಲೇ ಹೇಳಿ ಇಡೋಣ ಅಂತ ಹೇಳಿ ಆಮೇಲೆ ಬೃಂದಾವನ fashion tech ಅಂತ ಹೇಳಿ ನೇಮ್ ಚೂಸ್ ಮಾಡಿದ್ದು. ತುಂಬ ಜನ ಕೇಳಿದ್ರಲ್ವ, ಅದಕ್ಕೋಸ್ಕರ ಒಂದು ಕ್ಲಾರಿಟಿ ಕೊಟ್ಟೆ ಅಷ್ಟೇ. ನೋಡಿ, ಸ್ಟಾರ್ಟಿಂಗು ರಾಯರ್ ಫೋಟೋ ಬರೋ ರೀತಿಯೇ ನೋಡಿ ಈ ರೀತಿಯಾಗಿ ಈ ಫೋಟೋನ ನಾನು ಚೂಸ್ ಮಾಡಿದ್ದೆ, ಓಕೆನಾ. ಮತ್ತು ಏನು ಎಲ್ಲೋ ಮತ್ತು ಆರೆಂಜ್ ಶೇಡಲ್ಲಿ ಬರೋ ಥರ ಬ್ಯಾಕ್ಗ್ರೌಂಡನ್ನ ಚೂಸ್ ಮಾಡಿದ್ದೆ. ಬಟ್ ಆಮೇಲೆ ನಾನು ಚೇಂಜ್ ಮಾಡಿಸಿದೆ, ಓಕೆನಾ. ನೋಡಿ ಹಾಗೇನೆ ನೋಡಿ ಇದೆಲ್ಲನೂ ಕೂಡ ನೋಡಿದರು. ಬಟ್ ನನಗೆ ನಾನು ಮೊದಲೇ ಏನು ತೋರಿಸ್ದೆ ಅಲ್ವಾ, ಅದನ್ನೇ ಅದೇ ಫೋಟೋನೇ ನಾನು ಕನ್ಫರ್ಮ್ ಮಾಡಿದ್ದು. ನೋಡಿ ಇದನ್ನೇ ನಾನು ಕನ್ಫರ್ಮ್ ಮಾಡಿದೆ. ಆಮೇಲೆ ಇನ್ನೊಂದು ಹೇಳಬೇಕು, ನನಗೆ ಇದ್ರ ಬಗ್ಗೆ ನನಗೆ ಅಷ್ಟಾಗಿ ಏನೂ ಗೊತ್ತಿಲ್ಲ, ಓಕೆನಾ. ಆ ಬ್ಯಾನರ್ ಯಾವ ರೀತಿ ಮಾಡಿಸ್ಬೇಕು ಏನು ಅಂತ ಹೇಳಿ ನನಗೆ ಅಷ್ಟಾಗಿ ಇದ್ರ ಐಡಿಯಾ ಒಂಚೂರೂ ಇಲ್ಲ. ಬಟ್ ಆದ್ರೂ ಕೂಡ ನನಗೆ ಯಾವ ರೀತಿ ಇಷ್ಟ ಆಗುತ್ತೆ ನೋಡಿ ಆ ರೀತಿಯಾಗಿಯೇ ಏನು ಕಸ್ಟಮೈಸ್ ಮಾಡಿಸ್ಕೊಂಡೆ. ಯಾಕಂದರೆ ಅವರು ರಾತ್ರಿ ಕಳಿಸಿದ್ದು ನನಗೆ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇತ್ತು, ಮತ್ತು ಸ್ವಲ್ಪ ಏನು ಏನು ಕಲ್ಲರು ಕೂಡ ಅಷ್ಟೊಂದು ನನಗೆ ಇಷ್ಟ ಆಗಲಿಲ್ಲ. ಹಾಗಾಗಿ ನೋಡಿ ಈ ರೀತಿಯಾಗಿ ಮಾಡಿಸ್ದೆ. ಮತ್ತು ಇದು ಯಾವ ಸೈಜಲ್ಲಿ ಬರುತ್ತೆ ಏನು ಅಂತ ಹೇಳಿ ನನಗೆ ಇನ್ನೂ ಕೂಡ ಕನ್ಫರ್ಮ್ ಇಲ್ಲ. ನಮ್ಮ ಮನೆಯವರನ್ನೇ ಆರ್ಡ್ರ್ ಕೊಟ್ಟು ಬಂದಿರೋದು. ಬಟ್ ನನಗೆ ಯಾವ ರೀತಿಯಾಗಿ ಡಿಸೈನ್ ಯಾವ ರೀತಿ ಬೇಕು ಆ ರೀತಿಯಾಗಿ ಮಾಡಿಸಿ ಮಾಡಿಸ್ಬಿಟ್ಟು ಬಂದಿದ್ದೀನಿ ಅಷ್ಟೇ. ಬಟ್ ಅದರ ರೇಟು ಮತ್ತು ಎಷ್ಟಿದೆ ಅಂತ ಹೇಳಿ ಅವರನ್ನೇ ಆರ್ಡ್ರ್ ಕೊಟ್ಟಿದ್ದಾರೆ.
ಆದರೆ ಇವಾಗ ಏನಿದೆ ಬ್ಯಾನರು ಇವಾಗಿರೋ ಶಾಪ್ಗೆ ಅದಕ್ಕಿಂತ ಸ್ವಲ್ಪ ದೊಡ್ಡದಾಗಿ ಬರುತ್ತೆ ಅಂತ ಅಷ್ಟೇ ಹೇಳಿದ್ದಾರೆ. ಬಟ್ ಇನ್ನೊಂದೇನು, ನನಗೆ ಈಗ ಶಾಪ್ ಚಿಕ್ಕದಿರೋದ್ರಿಂದ ನನಗೆ ಇವಾಗಿರುವಂಥದ್ದು ಬ್ಯಾನರು ಕೂಡ ಚಿಕ್ಕದೇ ಇದೆ, ನನಗೆ ಅದು ಸಾಕಾಗಿತ್ತು. ಯಾಕೆ ಯಾಕೆ ದೊಡ್ಡದು ಮಾಡಿಸ್ತಾ ಇದ್ದೀವಿ ಅಂತಂದರೆ, ನನಗೆ ಬೇರೆ ಶಾಪ್ನ ಸ್ವಲ್ಪ ದೊಡ್ಡದಾಗಿ ಶಾಪು ಬೇರೆ ಹೊಸ್ದಾಗಿ ಮಾಡ್ಕೊಳ್ಬೇಕು ಅನ್ನೋ ಐಡಿಯಾ ಇದೆ. ಅದಕ್ಕೋಸ್ಕರ ಮುಂದಕ್ಕೂ ಅದು ಯೂಸ್ ಆಗುತ್ತೆ ಅಂತ ಹೇಳಿ ಸ್ವಲ್ಪ ದೊಡ್ಡ ಸೈಜಲ್ಲಿ ಮಾಡಿಸ್ತಾ ಇದ್ದೀವಿ. ನೋಡಿ, ಈ ರೀತಿಯಾಗಿ ಏನು ಬ್ಯಾಕ್ಗ್ರೌಂಡೆಲ್ಲ ಈ ರೀತಿಯಾಗಿ ಸೆಲೆಕ್ಟ್ ಮಾಡಿದೆ. ಮತ್ತು ಲಾಸ್ಟಲ್ಲಿ ಎಲ್ಲ ಬ್ಲ್ಯಾಕ್ ಅಕ್ಷರದ ಸಾರಿ ಬ್ಲ್ಯಾಕ್ ಕಲರಲ್ಲೇ ವರ್ಡ್ಸ್ ಎಲ್ಲ ಇತ್ತಲ್ವ, ಅದಕ್ಕೋಸ್ಕರ ನನಗೆ ಅಷ್ಟಾಗಿ ಇಷ್ಟ ಆಗಲಿಲ್ಲ. ಮತ್ತು ನಾನು ಬ್ಯಾಕ್ಗ್ರೌಂಡ್ ಎಲ್ಲನೂ ಮತ್ತೆ ಚೇಂಜ್ ಮಾಡಿಸಿದೆ. ಬಟ್ ಇದರಲ್ಲಿ ಕೆಲವೊಂದು ಡಿಸೈನ್ಸ್ನೆಲ್ಲ ನಾನು ಪಿಂಟರೆಸ್ಟ್ ಆ್ಯಪಿಂದ ಡೌನ್ಲೋಡ್ ಮಾಡಿ ಅವ್ರಿಗೆ ವಾಟ್ಸಪ್ ಮಾಡಿದ್ದೆ ಮುಂಚೆನೇ. ಮತ್ತು ಒಂದು ಎರಡು ಮಾಡೆಲ್ ಫೋಟೋನ ಆ ಸೈಡಲ್ಲಿ ಬರೋ ಥರ ನೋಡಿಕೊಂಡು ನಾನು ಕಸ್ಟಮೈಸ್ ಮಾಡಿಸಿದ್ದೀನಿ. ನಿಮಗೆ ತೋರಿಸ್ತೀನಿ ಫೈನಲಾಗಿ ಯಾವ ರೀತಿಯಾಗಿ ಬಂತು ಅಂತ ಹೇಳಿ. ನೋಡಿ, ಇದು ಒಂದು ಮಾಡೆಲ್ ಫೋಟೋ ಇದೆಯಲ್ಲ, ಇದು ಒಂದು ನಾನು ಸೆಲೆಕ್ಟ್ ಮಾಡಿದೆ. ಮತ್ತೊಂದು ಪಿಂಟರೆಸ್ಟ್ ಆ್ಯಪಿಂದನೇ ಸೆಲೆಕ್ಟ್ ಮಾಡಿ ನಾನು ವಾಟ್ಸಪ್ ಮಾಡಿ ಕಳಿಸಿ ಅವ್ರಿಗೆ ಕಸ್ಟಮೈಸ್ ಮಾಡಿಸ್ಕೊಂಡೆ, ಓಕೆನಾ. ಹಾಗೆ ತುಂಬ ಜನ ಕೇಳ್ತಿದ್ದೀರಾ ಆಫ್ಲೈನ್ ಕ್ಲಾಸಸ್ಗೂ ನಾವು ಬರ್ತೀವಿ ಅಕ್ಕ ಅಂತ ಹೇಳಿ. ಈಗ ಆಲ್ರೆಡಿ ಟೂ ಮಂತ್ ಬುಕ್ ಆಗಿಬಿಟ್ಟಿದೆ, ಅಡ್ವಾನ್ಸ್ ಎಲ್ಲ ಪೇ ಮಾಡಿದ್ದಾರೆ. ನನ್ನ ಹತ್ರ ಇರುವಂಥದ್ದು ರಾಸನ್ ಮಷಿನ್ ಒಂದೇ ಅಲ್ವಾ, ಒಂದರಲ್ಲಿ ನಾನು ಎಲ್ರಿಗೂ ಹೇಳ್ಕೊಡ್ತೀನಿ ಅಂತ ಹೇಳಿ ಭರವಸೆ ಕೊಡೋದಕ್ಕಾಗೋದಿಲ್ಲ. ನೋಡೋಣ, ಈ ವೀಕಲ್ಲಿ ಒಂದು ಹೊಸ ಮಷಿನ್ ಮತ್ತೊಂದು ಮಷಿನ್ನ ತೊಗೊಳ್ಬೇಕು ಅಂತ ಇದ್ದೀನಿ. ಅದನ್ನು ತಂದಮೇಲೆ ನಾನು ನಿಮಗೆ ಇನ್ಫಾರ್ಮ್ ಮಾಡ್ತೀನಿ, ಆಯಿತಾ. ತುಂಬ ಜನ ಕೇಳ್ತಿರೋದ್ರಿಂದ ಈಗ ಆಲ್ರೆಡಿ ನಾನು ಮೊನ್ನೆ ಏನು ವಿ ನೆನ್ನೆ ವಿಡಿಯೋ ಹಾಕಿದೆ ಅಲ್ಲ, ಚೆನ್ನೈಗೆ ಹೋಗಿದ್ದಾರೆ ಅಂತೇಳಿ, ಅವರು ಕೂಡ ಬಂದು ಅಡ್ವಾನ್ಸ್ ಪೇ ಮಾಡಿ ಹೋಗಿದ್ದಾರೆ. ಅವರು ನೆಕ್ಸ್ಟ್ ಮಂತು ಒಂದನೇ ತಾರೀಕಿಂದ ಜಾಯಿನ್ ಆಗ್ತಿದ್ದಾರೆ. ಬಟ್ ಒಂದು ಮಷಿನ್ ಇರೋದ್ರಲ್ವಾ, ಅವ್ರಿಗೇನೆ ಎರಡು ಅವರ್ ಕೊಡಬೇಕು, ಮತ್ತು ಇನ್ಯಾರಾದ್ರು ಬಂದರೆ ಮತ್ತೆ ಅವ್ರಿಗೊಂದು ಎರಡು ಅವರ್ ಕೊಡಬೇಕು, ನಾಲ್ಕು ಅವರ್ ಇಲ್ಲೇ ಹೊರ್ಟೋಗುತ್ತೆ. ಬಟ್ ನನಗೆ ಶಾಪ್ಗೆಲ್ಲ ತುಂಬಾ ಲೇಟ್ ಆಗುತ್ತೆ. ಹಾಗಾಗಿ ಇನ್ನೂ ಒಂದು ಮಷಿನ್ ತೊಗೊಂಡು ಬರೋಣ, ಮನೇಲೇ ಹೇಳ್ಕೊಡ್ತಿರೋದು. ಬಟ್ ಅದಕ್ಕೋಸ್ಕರ ಆ ಶಾಪಲ್ಲಾಗಿದ್ದರೆ ನನ್ನ ಪಾಡಿಗೆ ನನ್ನ ಕೆಲಸಗಳಾಗ್ತಾ ಇರುತ್ತೆ, ಒಂದು ಸೈಡು ಕ್ಲಾಸಸ್ ನಡೀತಾ ಇರುತ್ತೆ ಅನ್ಕೋಬೋದು. ಶಾಪಲ್ಲಿ ಜಾಗ ಇಲ್ಲದೆ ಇರೋದ್ರಿಂದ ಮನೆಯಲ್ಲೇ ಮಾಡ್ತಿರೋದಲ್ವ ಕ್ಲಾಸಸ್ಸು, ಹಾಗಾಗಿ ಇನ್ನೊಂದು ಮಷಿನ್ ತೊಗೊಂಡು ಇಟ್ಕೊಳ್ಳೋಣ. ಒಬ್ರಿಗೆ ಎರಡು ಅವರು ಟೈಮ್ ಇನ್ವೆಸ್ಟ್ ಮಾಡೋದಕ್ಕೆ ನನಗೂ ಕೂಡ ಪ್ರಾಬ್ಲಮ್ ಆಗುತ್ತೆ, ಅದಕ್ಕೋಸ್ಕರ ಇನ್ನೊಂದು ಮಷಿನ್ ತಂದು ಹಾಕೊಳ್ಳೋಣ ಅಂತ ಹೇಳಿ ಯೋಚನೆ ಮಾಡ್ತಿದ್ದೀನಿ. ನೋಡೋಣ, ಈ ವೀಕಲ್ಲಿ ತರೋಣ ಅಂದ್ಕೊಂಡಿದ್ದೀನಿ, ಏನಾಗುತ್ತೆ ಅಂತ ಹೇಳಿ ಗೊತ್ತಿಲ್ಲ. ನೋಡಿ, ಫೈನಲ್ ಆಗಿ ಲೈಟ್ ಕಲರಲ್ಲಿ ನಾನು ಈ ರೀತಿ ಬ್ಯಾಕ್ಗ್ರೌಂಡನ್ನ ಚೂಸ್ ಮಾಡಿದ್ದೆ. ಬಟ್ ತುಂಬ ಚೆನ್ನಾಗಿ ಬಂದಿದೆ ಅನ್ಕೋತೀನಿ. ನಿಮಗೆ ಯಾವ ರೀತಿ ಅನ್ನಿಸ್ತು, ಹೇಗೆ ಬಂದಿದೆ ಬ್ಯಾನರ್ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಬಟ್ ಇದು ಫೈನಲ್ ಅಲ್ಲ, ಜಸ್ಟ್ ಈ ರೀತಿಯಾಗಿ ಬಂದಿದೆ. ನಾನು ಲಾಸ್ಟಲ್ಲಿ ನಾನು ಯಾವ ರೀತಿ ಫೈನಲ್ ಆಗಿ ಬರುತ್ತೆ ಅಂತ ಹೇಳಿ ಪಿಕ್ಚರ್ಸ್ನ ಆ್ಯಡ್ ಮಾಡ್ತೀನಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ, ಎಂಬ್ರಾಯ್ಡ್ರಿ ಮತ್ತು ಕಟಿಂಗು ಸ್ಟಿಚಿಂಗ್ ಬಗ್ಗೆ interest ಇರೋರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡ್ತಿರೋರು ಪ್ಲೀಸ್ ಒಂದು ಲೈಕ್ನ ಮಾಡಿ ವಿಡಿಯೋಗೆ.
ಈ.
ಕೆಲಸ ಮುಗಿಸ್ಕೊಂಡು ಬರಬೇಕಾದ್ರೇ ರಾಯರ ಮಠಕ್ಕೆ ಹೋಗಿ ರಾಯರ ದರ್ಶನ ಪಡ್ಕೊಂಡು ಬಂದೆ. ನಾನು ಸಾಯಂಕಾಲ ಹೋಗೋಣ ಅಂದ್ಕೊಂಡೆ, ಬಟ್ ಹೋಗಿದ್ರಿಂದ ಒಂದೇ ಸಲ ರಾಯರ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ದರ್ಶನನೂ ಕೂಡ ಮಾಡ್ಕೊಂಡು ಬಂದಾಯಿತು. ನೋಡಿ, ಫೈನಲ್ ಆಗಿ ಈ ರೀತಿಯಾಗಿ ಬ್ಯಾನರ್ ಬಂದಿದೆ. ಈ ವಿಡಿಯೋ ಹೇಗನ್ನಿಸ್ತು, ಹಾಗೆ ಯಾವ ರೀತಿಯಾಗಿ ಬ್ಯಾನರ್ ಬಂದಿದೆ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.